ನಟಿ sanjjanaa galrani ಮತ್ತೆ ಸುದ್ದಿಯಾಗಿದ್ದಾರೆ. ಈ ಬಾರಿ ಸಂಜನಾ ಅವರೇ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ನ್ಯಾಯಕ್ಕಾಗಿ ಪೊಲೀಸ್ ಸ್ಟೇಷನ್ ಮೆಟ್ಲನ್ನ ಹತ್ತಿರೋದು, ಅದು ಫೇಮಸ್ ವ್ಯಕ್ತಿ ಮೇಲೆ. ಸಂಜನಾ ದೂರು ಕೊಡ್ತಾ ಇದ್ದಂತೆ ಪೊಲೀಸರು ಆ ವಿಐಪಿ ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಬಹುಭಾಷಾ ನಟಿ Sanjjanaa Galraniಗೆ ಕಿರುಕುಳ. ನಟಿ sanjjanaa galrani ನಟನೆ, ಸಮಾಜ ಸೇವೆಯಿಂದ ಎಷ್ಟು ಹೆಸರು ಗಳಿಸಿದ್ರೋ ಅಷ್ಟೇ ವಿವಾದಗಳನ್ನು ಮೈಗಂಟಿಸಿಕೊಂಡಿರೋ ನಟಿ. ಸದಾ ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಿದ್ರು. ಇತ್ತೀಚೆಗೆ ಸಾರ್ವಜನಿಕವಾಗಿ ಎಲ್ಲೂ ಕಾಣಿಸಿಕೊಳ್ಳದೆ, ವಿವಾದಕ್ಕೆ ಸಿಲುಕದೆ ತಾನಾಯ್ತು, ತನ್ನ ಪಾಡಾಯ್ತು, ತನ್ನ ಕುಟುಂಬ ಆಯ್ತು ಅಂತ ಜೀವನ ನಡೆಸ್ತಿದ್ದಾರೆ. ಆದ್ರೂ ನೆಮ್ಮದಿ ಇಲ್ಲ. ಯಾಕಂದ್ರೆ Sanjjanaa Galraniಗೆ ಕಿರುಕುಳದ ಮೇಲೆ ಕಿರುಕುಳ ಆಗ್ತಿದೆ, ಅದು ಗಣ್ಯ ವ್ಯಕ್ತಿಗಳಿಂದಲೇ. ಈ ಫೋಟೋದಲ್ಲಿ ಕಾಣ್ತಿರೋ ಈತ Adam Biddappa, famous fashion designer Prasad Biddappa ಪುತ್ರ. ಮೂಲತಃ ಮಡಿಕೇರಿಯವರು. ಮಾಡೆಲ್ ಆಗಿ ಕೆಲಸ ಮಾಡಿಕೊಂಡಿದ್ದ sanjjanaa galrani Prasad Biddappa ಜೊತೆಗೂ ಕೆಲಸ ಮಾಡಿದ್ರು. ಮಾಡೆಲ್ ಆಗಿ ಹಲವು ಸ್ಟೇಜ್ಗಳ ಮೇಲೆ ಹೆಜ್ಜೆ ಹಾಕಿ ಮೈ ಬಳಕಿಸಿದ್ರು. ಪ್ರಸಾದ್ ಬಿದ್ದಪ್ಪ ಪುತ್ರ Adam Biddappa ಜೊತೆಗೂ ಸ್ನೇಹ ಬೆಳೆದಿತ್ತು. ಆಮೇಲೆ ಅದೇನಾಯ್ತೋ ಏನೋ, ತಮ್ಮ ಪಾಡಿಗೆ ತಾವಿದ್ರು. ಆದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ಅಶ್ಲೀಲ ಸಂದೇಶಗಳನ್ನ ಹಾಕಿ Sanjjanaa Galraniಯನ್ನ ಅವಮಾನ ಮಾಡಿದ್ರು.
ನನಗೆ ತುಂಬ ಬೇಜಾರಿತ್ತು ಮನಸ್ಸಲ್ಲಿ. ನನ್ನ ಮೇಲೆ ಎಂತೆಂಥೋ ಮೆಸೇಜಸ್ ಆಗಿರ್ಬೋದು ಅಥವಾ ವಾಟ್ಸಪ್ಪಲ್ಲಿ ಕೆಟ್ಟ ಮಾತುಗಳು, ಕೀಳ್ಮಟ್ಟದ ಮಾತುಗಳಲ್ಲಿ ಅಡ್ರೆಸ್ ಮಾಡೋದಾಗಬಹುದು. ಆ ಥರ ಒಂದು ಅಟ್ಯಾಕ್ ನನ್ನ ಮೇಲೆ ನಡೀತು ವಾಟ್ಸಪ್ ಮೂಲಕ. ಆ್ಯಂಡ್ ನನಗೆ ತುಂಬ ತುಂಬ ಬೇಜಾರಾಯಿತು. ಲೈಫ್ ಥ್ರೆಟನಿಂಗ್ ಕೂಡ ಇತ್ತು ಅದು. ಆ್ಯಂಡ್ ಇದು ಯಾಕೆ ಮಾಡ್ತಿದ್ದಾರೆ ನನ್ನ ಮೇಲಂತನೂ ನನಗೆ ಅರ್ಥ ಆಗಿಲ್ಲ. ಸೊ ನಾನು ನನ್ನ ಸೇಫ್ಟಿಗೋಸ್ಕರ ಹೋಗ್ಬಿಟ್ಟು ದೂರು ನೀಡಿದ್ದೀನಿ.
ಫೆಬ್ರವರಿ ಎರಡರ ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ Adam Biddappa Sanjjanaa Galrani WhatsApp ನಂಬರ್ಗೆ ಹಾಯ್ ಎಂದು ಮೆಸೇಜ್ ಮಾಡಿದ್ದ. sanjjanaa galrani ಫೌಂಡೇಶನ್ ಕೂಡ ಇರೋದ್ರಿಂದ Sanjjanaa galrani ಫೌಂಡೇಶನ್ಗೆ ಸಂಪರ್ಕಿಸಿದ್ದಕ್ಕೆ ಧನ್ಯವಾದ, ನಾವು ನಿಮ್ಗೆ ಹೇಗೆ ಸಹಾಯ ಮಾಡಲಿ ಎಂದು ಇಂಗ್ಲಿಷ್ನಲ್ಲಿ ಆಟೋ ರಿಪ್ಲೈ ಹೋಗಿದೆ. ಈ ಮೆಸೇಜ್ ನೋಡ್ತಾ ಇದ್ದಂತೆ ಆಡಮ್ಗೆ ಅದೇನಾಯ್ತೋ ಏನೋ, Sanjjanaa Galraniಗೆ ಅವಾಚ್ಯ ಪದಗಳಿಂದ ನಿಂದಿಸಿದ್ದಾನೆ. ಹದಿನೈದು ನಿಮಿಷಗಳ ಕಾಲ ಇಬ್ಬರು ಮೆಸೇಜ್ ಮಾಡಿದ್ದು ಕೆಟ್ಟ ಭಾಷೆಯಲ್ಲಿ ಬೈದು ನಿಂದಿಸಿದ್ದಾನೆಂದು sanjjanaa galrani ಸಾಕ್ಷಿ ಸಮೇತ ಇಂದಿರಾನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ದೂರು ಆಧರಿಸಿ ಪೊಲೀಸರು ಆಡಮ್ ಬಿದ್ದಪ್ಪನನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ. ಎಣ್ಣೆಯ ಮತ್ತೋ ಅಥವಾ ಬೇಕಂತಲೇ ನಿಂದಿಸಿದ್ನೋ ಗೊತ್ತಿಲ್ಲ, ಮಹಿಳೆ ನಿಂದಿಸಿದ ತಪ್ಪಿಗೆ Adam Biddappa ಜೈಲು ಸೇರಿದ್ದಾನೆ. ಬಿದ್ದಪ್ಪನ ಫೋನ್ ವಶಕ್ಕೆ ಪಡೆದು ಮಾಹಿತಿ ಕಲೆ ಹಾಕ್ತಿದ್ದಾರೆ. Manjunath Chandra, crime bureau, news eighteen Kannada, Bengaluru.
ಮತ್ತಷ್ಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.